ಸ್ಥಳೀಯವಾಗಿ ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ಮಾಜಿ ಶಾಸಕರು, ನಮ್ಮ ಅಭ್ಯರ್ಥಿಗಳು, ಹಿರಿಯ ಮುಖಂಡರುಗಳು ಕೂಡ ನನ್ನ ಜೊತೆಯಲ್ಲಿ ಬಂದಿದ್ದಾರೆ. ಹಾಗಾಗಿ ಇದು ಒಂದು ಹಠಾತ್ತಾಗಿ ಅನಿರೀಕ್ಷಿತವಾಗಿ ನಿಗದಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿದೆ. ಹಾಗಾಗಿ ನಾನು ಹಿಂದೆ ಕೂಡ ಸಚಿವನಿದ್ದಾಗ ಈ ಒಂದು ದಿವ್ಯ ಮಠಕ್ಕೆ ಭೇಟಿಯನ್ನು ಕೊಟ್ಟು ಅವತ್ತಿನ ಕಾರ್ಯಕ್ರಮದಲ್ಲಿ ಕೂಡ ನಾನು ಅಂದಿನ ಮುಖ್ಯಮಂತ್ರಿಗಳ ಜೊತೆ ಭೇಟಿ ಇವತ್ತು ಬಂದಿದ್ದೆ. ಹಾಗಾಗಿ ಸ್ವಾಮೀಜಿಯವರ ಒಂದು ಆಶೀರ್ವಾದವನ್ನು ಪಡೆದು ಈ ಕ್ಷೇತ್ರದ ಚಿಕ್ಕಬಳ್ಳಾಪುರ ಕ್ಷೇತ್ರವನ್ನು ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡಬೇಕು, ಈ ಒಂದು ಚುನಾವಣೆಯಲ್ಲಿ ತಮ್ಮ ಆಶೀರ್ವಾದ ನನಗಿರಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ತೇನೆ.
ಸರ್, ಕ್ಷೇತ್ರದಲ್ಲಿ ಮತ್ತೆ ಏನು ಅಭ್ಯರ್ಥಿ ಸ್ಥಾನ ಬದಲಾವಣೆ ಆಗ್ತದೆ. ನಾನು ಮೋದಿ ಮಾತ್ರ ಪ್ರಚಾರ ಮಾಡ್ತೀನಿ, ಸುಧಾಕರ್ ಮಾಡೋಣ ಅಂತೇಳಿ ವಿಶ್ವನಾಥ್ ಹೇಳ್ತಾ ಇದ್ದಾರೆ.
ಇಲ್ಲಪ್ಪ, ಅದೆಲ್ಲ ನೋಡಿ ಇದು ಭಾರತೀಯ ಜನತಾ ಪಕ್ಷ. ಯಾರಿಗಾದ್ರೂ ಒಬ್ಬರಿಗೆ ಬೇಸರ ಇದ್ರೆ ಅದನ್ನ ವ್ಯಕ್ತಪಡಿಸುವಂತ ಸ್ವಾತಂತ್ರ್ಯ ವಿಧಾನಗಳು ಇರ್ತವೆ. ನಮ್ಮ ಹಿರಿಯ ನಾಯಕರಿದ್ದಾರೆ, ಮಾನ್ಯ ವಿಶ್ವನಾಥ್ರವರು 4ನೇ ಬಾರಿಗೆ ಇವತ್ತು ಬಿಜೆಪಿ ಪಕ್ಷದ ಚಿಹ್ನೆಯಿಂದ ಅವರು ಶಾಸಕರಾಗಿದ್ದಾರೆ. ಇದು ವರಿಷ್ಠರ ತೀರ್ಮಾನ ಆಗಿದೆ. ನಾನು ಕಣದಲ್ಲಿರಬೇಕು, ನನಗೆ ಅಭ್ಯರ್ಥಿಯನ್ನಾಗಿ ಮಾಡಿರೋದು ವರಿಷ್ಠರು. ಹಾಗಾಗಿ ಅವರೊಬ್ಬ ಹಿರಿಯ ನಾಯಕರಾಗಿ ಆ ಒಂದು ತೀರ್ಮಾನಕ್ಕೆ ಬದ್ಧರಾಗಿರ್ತಾರೆ, ಇರಬೇಕು ಅಂತೇಳಿ ನನ್ನ ಒಂದು ಅವರಿಗೆ ಸಲಹೆ ಮತ್ತು ಅವರಿಗೆ ಒಂದು ಮನವಿಯನ್ನು ಮಾಡ್ತೇನೆ. ನಾನು ವೈಯಕ್ತಿಕವಾಗಿ ಇಷ್ಟರಲ್ಲೇ ಅವರನ್ನು ಅವ್ರ ಮನೆಗೆ ಹೋಗಿ ಭೇಟಿಯನ್ನು ಮಾಡ್ತೇನೆ. ಮಾನ್ಯ ಯಡಿಯೂರಪ್ಪನವರು ನಮ್ಮ ನಾಯಕರು ಕೂಡ ಹೇಳಿದ್ದಾರೆ, ಅವ್ರ ಜೊತೆ ಮಾತನಾಡಿ ಅವರು ಕೂಡ ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾಗುವಂತೆ ನಾನು ಮಾಡ್ತೀನಿ ಅನ್ನೋ ಮಾತನ್ನು, ಭರವಸೆಯನ್ನು ನನಗೆ ಕೊಟ್ಟಿದ್ದಾರೆ. ಇದೆಲ್ಲ ಕ್ಷೇತ್ರಗಳಲ್ಲೂ ಕೂಡ ಬಹಳ ಒಳ್ಳೆಯ ಪೂರಕವಾದಂಥ ವಾತಾವರಣ ಇದೆ. ಇವತ್ತು ದೇವನಹಳ್ಳಿಯಲ್ಲಿ ಒಳ್ಳೆಯ ಪೂರ್ವಭಾವಿ ಸಭೆ ಆಯಿತು. ಒಂದು ಸಭೆಯನ್ನು ಏರ್ಪಾಟು ಮಾಡಿದ್ದಾರೆ, 4 ಗಂಟೆಗೆ ಅಲ್ಲಾಗ್ತಾರೆ. ನಾಳೆ ಬಾಗೇಪಲ್ಲಿ, ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಒಳ್ಳೆಯ ವಾತಾವರಣ ಇದೆ. ತಾವೇ ನೋಡ್ತೀರಾ, ಹಿಂದೆಂದಿಗಿಂತಲೂ ಕೂಡ ಅತಿ ಹೆಚ್ಚು ಮತಗಳಿಂದ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ನಾನು ಗೆಲ್ಲೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ.
ಸರ್, ಬಿಜೆಪಿಯಲ್ಲಿನ ವಿರೋಧನ ಕಾಂಗ್ರೆಸ್ ಲಾಭ ಮಾಡ್ಕೊಳ್ತಾ ಇದೆ ಅಂತ.
ಎಲ್ಲೂ ವಿರೋಧನೇ ಇಲ್ವಲ್ಲ, ಎಲ್ಲೂ ವಿರೋಧನೇ ಇಲ್ಲ.
ಸರ್, ನಿಮ್ಮದೇ ಪಕ್ಷದ ಕಾರ್ಯಕರ್ತರು ಗೋ ಬ್ಯಾಕ್ ಅನ್ನೋ ಘೋಷಣೆಯನ್ನು ಕೂಗ್ತಾ ಇದ್ದಾರೆ.
ಒಬ್ಬರೋ ಇಬ್ರು ಪಾಪ ಬೇಸರ, ಒಬ್ಬರೋ ಇಬ್ರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ, ಅದು ವೈಯಕ್ತಿಕ.
ಸರ್, ನಿಮ್ಮದೇ ಪಕ್ಷದ ಕಾರ್ಯಕರ್ತರು.
ಈಗ ಆಕಾಂಕ್ಷಿಗಳು, ಹಲವಾರು ಆಕಾಂಕ್ಷಿಗಳು ಒಂದು ಚುನಾವಣೆಯಲ್ಲಿ ಇರ್ತಾರೆ, ಅದು ಸ್ವಾಭಾವಿಕ. ಇಷ್ಟು ದೊಡ್ಡ ಪಕ್ಷದಲ್ಲಿ ಆಕಾಂಕ್ಷಿಗಳಿರಲ್ವಾ? ಆದರೆ ಅಭ್ಯರ್ಥಿ ಆಗೋದು ಒಬ್ಬರೇ. ಆ ಒಂದು ಅವಕಾಶ ನನಗೆ ಕೊಟ್ಟಿದೆ. ಮಿಕ್ಕಿರ್ತಕ್ಕಂಥವ್ರೆಲ್ಲರೂ ಕೂಡ ಅದಕ್ಕೆ ಗೌರವವನ್ನು ಕೊಟ್ಟು ಪಕ್ಷದ ಸಿದ್ಧಾಂತಕ್ಕೆ ಅವರು ಕೂಡ ಹೊಂದಿಕೊಂಡು ಇವತ್ತು ಮೋದಿಯವರು ಅಭ್ಯರ್ಥಿ ಅಂತ ನಾವು ಕೆಲಸ ಮಾಡೋದು. ಅವರೇ ಅಲ್ಲ, ನಾನು ಹೇಳ್ತೀನಿ, ನಾನು ಕೂಡ ಅಭ್ಯರ್ಥಿ ಆಗಿದ್ರೂ ಕೂಡ ಇವತ್ತು ನಾವು ಮೋದಿಯವರ ಕೈಗಳನ್ನು ಇವತ್ತು ನಾವು ಬಲಪಡಿಸಬೇಕು ಅಂತೇಳಿ ಇವತ್ತು ಇಡೀ ನಮ್ಮ ಪ್ರಚಾರದ ಒಂದು ವೇಳೆಯಲ್ಲಿ ನಾವು ಹೇಳ್ತಾ ಇದ್ದೀವಿ. ದೇಶಕ್ಕೆ ಒಬ್ಬ ಸದೃಢವಾಗಿರ್ತಕ್ಕಂತಹ ಒಬ್ಬ ನಾಯಕರು ಸಿಕ್ಕಿದ್ದಾರೆ, ವಿಶ್ವ ನಾಯಕರಿದ್ದಾರೆ. ಇಂಥ ಕಾಲಘಟ್ಟದಲ್ಲಿ ನಮ್ಮ ಯಾವುದೇ ಒಂದು ವೈಯಕ್ತಿಕ ವಿಚಾರಗಳನ್ನು ಬದಿಗಿಟ್ಟು ದೇಶದ ಭವಿಷ್ಯವನ್ನ ರೂಪಿಸುವಂತಹ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಬೇಕು, ಬದ್ಧರಾಗ್ತೀವಿ. ಆಗದೇ ಇರೋರು ಕೂಡ ಮುಂದೆ ಆಗ್ತಾರೆ ಅನ್ನೋ ಒಂದು ಆಶಾಭಾವನೆಯನ್ನು ನಾನು ವ್ಯಕ್ತಪಡಿಸ್ತೇನೆ.
Okay sir.